ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೊಂದು ಅಚ್ಚರಿ ತೋರಿಸ್ತೀನಿ. ಏನಪ್ಪಾ ಅಂತಂದ್ರೆ, ಪ್ರತಿದಿನ ಸಂಜೆ ಅಥವಾ ಬೆಳಗ್ಗೆ ನಾವು ಮನೆಯಲ್ಲಿ ಪೂಜೆ ಮಾಡೋ ಸಮಯದಲ್ಲಿ ಒಂದು Alilu ಬಂದು ಕೂತ್ಕೊಳ್ಳುತ್ತೆ ನಮ್ಮ ಬ್ಯಾಕ್ ಯಾರ್ಡಲ್ಲಿ. ಮಂತ್ರವನ್ನ ಆಲೈಸುತ್ತೆ ಅದು. ಆ, ನೋಡಿ, ದೈವ ಯಾವ ರೂಪದಲ್ಲಿ ನಮ್ಮನ್ನ ಕಾಯುತ್ತೆ ಅನ್ನೋದಕ್ಕೆ, ಆ, ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಆ, ಪೂಜೆಯನ್ನ ಸ್ವೀಕರಿಸ್ತಾರೆ ಅನ್ನೋದಕ್ಕೆ ಇದೇ ನಿದರ್ಶನ, ಇದೇ ಸಾಕ್ಷಿ. ಆ, ಮನುಷ್ಯರಿಗೆ ನಾವು ಎಷ್ಟು ಊಟವನ್ನ ಬಡಿಸಿದರೂ ತೃಪ್ತಿ ಪಡೋದಿಲ್ಲ. ಏನಾದ್ರೂ ಒಂದು ಆಮ್, ಕೊರತೆಯನ್ನ ನಾವು ಹುಡುಕ್ತಾನೇ ಇರ್ತೀವಿ, ಆ, ಹಾಗಿತ್ತು ಹೀಗಿತ್ತು ಅಂತ. ಬಟ್ ಆದ್ರೆ ಪ್ರಾಣಿಗಳಿಗೆ ನಾವು ಯಾವತ್ತೂ ಊಟವನ್ನ ಬಡಿಸಿದ್ರೆ, ಊಟವನ್ನ ಹಾಕಿದ್ರೆ ಆ, ಯಾವತ್ತೂ ತೃಪ್ತಿ, ತುಂಬು ಹೃದಯದಿಂದ ಅವು ಆ, ಪ್ರಾಣಿಗಳು ನಮ್ಗೆ ಒಳ್ಳೇದಾಗ್ಲಿ ಒಳಿತಾಗ್ಲಿ ಅಂತ ಹಾರೈಸ್ತಾರೆ. ಆ, ಹಾಗೆ ಪ್ರತಿದಿನನೂ ನಾವು ಅಳಿಲಿಗೆ ಊಟವನ್ನ ಹಾಕ್ತೀವಿ. ಅಂದ್ರೆ ಅಳಿಲಿಗೆ ಅಳಿಲಿಗೆ ಅದೇ ತರದ ಆ, ಅದೇ Alilu ತಿನ್ನುವಂತಹ ಫುಡ್ ಇಲ್ಲಿ ಸಿಗತ್ತೆ. ಸೊ ಆ ಫುಡ್ ಅನ್ನೇ ನಾವಿಲ್ಲಿ ತಂದ್ಬಿಟ್ಟು ಹಾಕ್ತೀವಿ. ಆ, ಒಂದಷ್ಟು ಹೊತ್ತು ಮಂತ್ರವನ್ನ ಕೇಳತ್ತೆ, ಆಮೇಲೆ ಅದು ಓ, ಅದರ ಫುಡ್ ಅನ್ನ ಹಾಕ್ತೀವಿ, ತಿನ್ಕೊಂಡು ಹೋಗತ್ತೆ. ಬನ್ನಿ ನೋಡಿ, ವಿಡಿಯೋ ನೋಡ್ಬಿಟ್ಟು ಎಲ್ಲರೂ ಲೈಕ್ ಮಾಡಿ, subscribe ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. Thank you so much.
ನಮಃ. ಓಂ ಮಧ್ಯೆ ಪದ್ಮಾಸನಾಯ ನಮಃ. ಓಂ ಮಧ್ಯೆ ಪದ್ಮಾಸನಾಯ ನಮಃ. ಓಂ ಮಧ್ಯೆ ಶ್ರೀ ಪರಮಸುಖಾಸನಾಯ ನಮಃ. ಗಂ ಗಣಪತಯೇ ನಮಃ. ದುಂ ದುರ್ಗಾಯೈ ನಮಃ. ಕ್ಷಂ ಕ್ಷೇತ್ರಪಾಲಾಯ ನಮಃ. ಲಂ ಲಕ್ಷ್ಮೀ ನಮಃ. ಸಂ ಸರಸ್ವತ್ಯೈ ನಮಃ. ಓಂ ವಾಸ್ತುಪುರುಷಾಯ ನಮಃ. ನೋದಾನ ಸಮಾನ ಸಪ್ರಾಣ ಶ್ವೇತವರ್ಣ ಸಾಂಖ್ಯಾನ ಸಗೋತ್ರ ಗಾಯತ್ರಿ ತ್ರಿಪದಾ ಷಟ್ಕುಕ್ಷಿಃ ಪಂಚಶೀರ್ಷ ಉಪನಯನಾದಿ ಯಥಾ ಸಂಭವ ಗಾಯತ್ರಿ ಜಪೇ ವಿನಿಯೋಗಃ.